ಗೋವಾದಲ್ಲಿ ಆಗಿದ್ದಂಥ ಕನ್ನಡ ಚಿತ್ರರಂಗದ ಚಲನಚಿತ್ರ ಏನು ಪ್ರೊಡ್ಯೂಸರ್ಗಳಿದ್ದಾರೆ, ಇವರ ಗಲಾಟೆ ಏನಾಯಿತು? ಟ್ವಿಸ್ಟ್ ಸಿಗ್ತಾ ಇದೆ ಈ ಗಲಾಟೆಗೆ. ಗೋವಾದಲ್ಲಿ ಆಗಿದ್ದಂಥ ಪ್ರೊಡ್ಯೂಸರ್ಸ್ ಫೈಟ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪ್ರೊಡ್ಯೂಸರ್ ಗಲಾಟೆಗೆ ಕಾರಣ ಎನ್.ಎಂ. ಸುರೇಶ ಎನ್ನುವಂಥ ಪ್ರಶ್ನೆ ಕೂಡ ಇಲ್ಲಿದೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಂದಲೇ ಗಲಾಟೆ ಆಯ್ತಾ ಹಾಗಾದ್ರೆ? ಆಂತರ್ಯ ಸತೀಶ್ ಮತ್ತು M.S. Ravindra audio viral ಆಗಿದೆ. ಪ್ರೊಡ್ಯೂಸರ್ ಫೈಟ್ನ ಅಸಲಿ ಸತ್ಯ ಬಹಿರಂಗಪಡಿಸಿತಾ ಈ ಆಡಿಯೋ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಗೋವಾದಲ್ಲಿ ಆಗಿದ್ದಂಥ ಪ್ರೊಡ್ಯೂಸರ್ಗಳ ಫೈಟ್ ಇದು. ಪ್ರೊಡ್ಯೂಸರ್ ಗಲಾಟೆಗೆ ಕಾರಣ ಎನ್.ಎಂ. ಸುರೇಶ ಎನ್ನುವಂಥ ಪ್ರಶ್ನೆ ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷರಿಂದಲೇ ಗಲಾಟೆ ಆಯ್ತಾ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳಿವೆ. ಆಂತರ್ಯ ಸತೀಶ್ ಮತ್ತು M.S. Ravindra audio ಈಗ ವೈರಲ್ ಆಗ್ತಾ ಇದೆ. ಪ್ರೊಡ್ಯೂಸರ್ ಫೈಟ್ನ ಅಸಲಿ ಸತ್ಯ ಬಹಿರಂಗಪಡಿಸಿತಾ ಈ ಆಡಿಯೋ. ಹಾಗಾದರೆ ಆ ಆಡಿಯೋದಲ್ಲಿ ಏನಿದೆ ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಸದಸ್ಯರ ವಿರುದ್ಧ ತಿರುಗಿ ಬಿದ್ದಿದ್ದ ಸತೀಶ್ ಎ ಗಣೇಶ್ ಮೇಲೆ ಗಲಾಟೆ ಮಾಡುವಂತ ಹೇಳಿದ್ದೇ ಎಂ.ಎನ್. ಸುರೇಶ. ಎಂ.ಎನ್. ಸುರೇಶ್ ಅವರೇ ಎ ಗಣೇಶ್ ಮೇಲೆ ಗಲಾಟೆ ಮಾಡುವಂತ ಹೇಳಿದ್ದಾರಾ ಎನ್ನುವಂತ ಒಂದು ಪ್ರಶ್ನೆ. ಗೋವಾ ಗಲಾಟೆ ವೇಳೆ ನನಗೆ ಪ್ರಚೋದನೆ ಕೊಟ್ಟಿದ್ದೆ ಎನ್.ಎಂ. ಸುರೇಶ್ ಅವರು. ಆಂತರ್ಯ ಸತೀಶ್ ಮಾತನಾಡಿದ್ದಾರೆ ಎನ್ನಲಾದಂಥ ಒಂದು ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅವರ ಬೇಳೆ ಬೇಯಿಸ್ಕೊಂಡು ನಮ್ಮನ್ನ ಆಚೆಗೆ ಹಾಕಿದ್ದಾರೆ, ನಮ್ಮಂಥ ಅಮಾಯಕರ ಹೆಸರನ್ನ ಬಳಸ್ಕೊಂಡು ಆಮೇಲೆ ಆಚೆ ಹಾಕ್ತಾರೆ. ಆಡಿಯೋದಲ್ಲಿ ಆಂತರ್ಯ ಸತೀಶ್ ಮತ್ತು M.S. Ravindra ಮಾತನಾಡಿದ್ದಾರೆ ಎನ್ನಲಾಗಿದೆ. ಸದ್ಯ ಈ ಆಡಿಯೋ ಚಂದನವನದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದೆ. ಗೋವಾದಲ್ಲಿ ಆಗಿದ್ದಂಥ ಗಲಾಟೆ ಇದು. ಆಂತರ್ಯ ಸತೀಶ್ ಮಾತನಾಡಿದ್ದಾರೆ ಎನ್ನುವಂಥ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಗೋವಾ ನಿರ್ಮಾಪಕರ ಫೈಟ್ನಲ್ಲಿ ಅಸಲಿ ಸತ್ಯ ಬಹಿರಂಗಪಡಿಸಿತಾ ಹಾಗಾದರೆ ಈ ಆಡಿಯೋ. ಫಿಲ್ಮ್ ಚೇಂಬರ್ ಅಧ್ಯಕ್ಷ ಹಾಗೆಯೇ ಸದಸ್ಯರ ವಿರುದ್ಧ ಆಂತರ್ಯ ಸತೀಶ್ ತಿರುಗಿ ಬಿದ್ದಿದ್ದಾರೆ. ಎ ಗಣೇಶ್ ಮೇಲೆ ಗಲಾಟೆ ಮಾಡುವಂತ ಎನ್.ಎಂ. ಸುರೇಶ್ ಅವರು ಹೇಳಿದ್ದಾರಾ? ಗೋವಾ ಗಲಾಟೆ ವೇಳೆ ನನಗೆ ಪ್ರಚೋದನೆಯನ್ನೇ ಕೊಟ್ಟಿದ್ದು ಎನ್.ಎಂ. ಸುರೇಶ್ ಎನ್ನುವುದಾಗಿ ಒಂದಷ್ಟು ಅಭಿಪ್ರಾಯಗಳು ಆಡಿಯೋದಲ್ಲೂ ಕೂಡ ಉಲ್ಲೇಖ ಆಗಿದೆ ಎನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ನಮ್ಮಂಥ ಅಮಾಯಕರನ್ನ ಬಳಸ್ಕೊಂಡು ಆಮೇಲೆ ಆಚೆ ಹಾಕ್ತಾರೆ, ಇದು ಹೊಸ ನಿರ್ಮಾಪಕರಿಗೆ ಗೊತ್ತಾಗಬೇಕು. ಫಿಲ್ಮ್ ಚೇಂಬರ್ ಅಧ್ಯಕ್ಷರ ವಿರುದ್ಧ ಸತೀಶ್ ಆಂತರ್ಯ ಹೊಸ ಬಾಂಬನ್ನ ಸಿಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.